ದಾಳಿಂಬೆ ಹಣ್ಣು ಮಾತ್ರ ತಿಂತೀವಿ, ಅದರ ಸಿಪ್ಪೆನ ನಾವು ಬಿಸಾಕ್ಬಿಡ್ತೀವಿ. ಇನ್ನು ಮುಂದೆ ಬಿಸಾಕಕ್ಕೆ ಹೋಗ್ಬಿಡಿ. ಈ ಥರ ಒಂದ್ಸರಿ ಟ್ರೈ ಮಾಡಿ ನೋಡಿ. ನಿಮ್ಮ ತಲೆಗೆ ಹಾಕೊಳ್ಳೋದ್ರಿಂದ ಕೂದಲು ದಪ್ಪವಾಗಿ ಬೆಳೆಯುತ್ತೆ ಮತ್ತು ಕೂದಲಿಗಷ್ಟೇ ದಾಳಿಂಬೆ ಸಿಪ್ಪೆನ ಪುಡಿ ಮಾಡಿ ಮುಖಕ್ಕೆ ಅಪ್ಲೈ ಮಾಡ್ಕೋ. ನಮಸ್ಕಾರ, welcome to my channel. ಇವಾಗ ಒಂದು ದಾಳಿಂಬೆ ತೊಗೊಂಡಿದ್ದೀನಿ. ಅದನ್ನು ಬಿಡಿಸ್ಬಿಟ್ಟು ಬರೀ ಸಿಪ್ಪೆ ಮಾತ್ರ ತೊಗೋಬೇಕು. ಇದರ ಸಿಪ್ಪೆನ ನೀವು ಹಾಕ್ಕೊಂಡು ಈ ಹೇರ್ ಪ್ಯಾಕ್ ರೆಡಿ ಮಾಡ್ಕೊಳ್ಳೋದ್ರಿಂದ ಕೂದಲು ಉದುರೋದು ಕೂಡ ಕಡಿಮೆ ಆಗುತ್ತೆ, ತಲೆ ಹೊಟ್ಟಿನ ಸಮಸ್ಯೆ ಕೂಡ ಕಡಿಮೆ ಆಗುತ್ತೆ. ಇದು ಒಂದು ಹೇರ್ ಮಾಸ್ಕ್ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿರುತ್ತೆ ದಾಳಿಂಬೆ ಸಿಪ್ಪೆ. ಇದರಲ್ಲಿ ಜಾಸ್ತಿಯಾಗಿ ಇದರಲ್ಲಿ ಜಾಸ್ತಿಯಾಗಿ ಪ್ಯೂನಿಕ್ ಆಮ್ಲ ಇರುತ್ತೆ. ಕೂದಲಿನ ಕಿರು ಚೀಲವನ್ನು ಕೂಡ ಬಲವಾಗಿ ಸಹಾಯ ಮಾಡುತ್ತೆ ಇದು. ನಾವು ಸಿಪ್ಪೆ ಹಾಕ್ಕೊಂಡು ಹೇರ್ ಪ್ಯಾಕ್ ರೆಡಿ ಮಾಡ್ಕೊಳ್ಳೋದ್ರಿಂದ. ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ, ಯಾವುದಾದ್ರೂ ಪಾತ್ರೆಗೆ ಹಾಕೋಬೋದು. ನಾನು ಒಂದು ಕಬ್ಬಿಣದ ಬಾಣಲಿಗೆ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಪೀಸ್ ಮಾಡಿ ಹಾಕೋಬೇಕು. ಅದಕ್ಕೆ ಕಲೋಂಜಿ ಸೀಡ್ಸ್ ಹಾಕ್ಕೊಂಡಿದ್ದೀನಿ, ಏನು ಕಪ್ಪು ಜೀರಿಗೆ ಅಂತ ಹೇಳ್ತೀವಿ ಅದನ್ನು ಹಾಕ್ಕೊಂಡಿದ್ದೀನಿ. ಒಂದು ಟೇಬಲ್ ಸ್ಪೂನು ಮೆಂತ್ಯ, ಒಂದು ಟೇಬಲ್ ಸ್ಪೂನು ಫ್ಲ್ಯಾಕ್ಸ್ ಸೀಡು ಹಾಕ್ಕೊಂಡು ಚ ಒಂದು ಗ್ಲಾಸಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ಕಪ್ಪು ಜೀರಿಗೆ ನಿಮಗೆ ಚೆನ್ನಾಗಿ ಕೂದಲು ಕಪ್ಪಾಗುತ್ತೆ ಮತ್ತು ಮೆಂತ್ಯ ಕಾಳು ಕೂದಲು ದಪ್ಪವಾಗಿ ಬೆಳೆಯುತ್ತೆ, ಹೇರ್ ಫಾಲ್ ಕೂಡ ಕಂಟ್ರೋಲ್ ಆಗುತ್ತೆ. ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು, ತುಂಬ ಚೆನ್ನಾಗಿ ಕಲರ್ ಆಗುತ್ತೆ. ಅಷ್ಟರಲ್ಲಿ ನಾನು ಒಂದು ಅಲೋವೆರಾ ತೊಗೊಂಡಿದ್ದೀನಿ. ಅಲೋವೆರಾ ಈ ಟೈಮಲ್ಲಿ ನಾವು ಕೂದಲಿಗೆ ಹಾಕ್ಕೊಳ್ಳೋದ್ರಿಂದ ಕೂದಲು ತುಂಬ ಸಾಫ್ಟ್ ಆಗುತ್ತೆ. ಇವಾಗ ಸಮ್ಮರ್ ಟೈಮಲ್ಲಿ ಕೂದಲೆಲ್ಲ ಡ್ರೈ ಆಗಿರುತ್ತೆ, ಆದ್ದರಿಂದ ಆದಷ್ಟು ನೀವು ತಲೆಗೆ ಅಲೋವೆರಾ ಎಲ್ಲ ಯೂಸ್ ಮಾಡಿ. ಬೇರೆ ಹಾಕ್ಕೊಳ್ಳೋದಕ್ಕಿಂತ ನೀವು ಫ್ರೆಶ್ ಆಗಿರುವ ಅಲೋವೆರಾನ ಹಾಕ್ಕೊಂಡ್ರೆ ಕೂದಲು ತುಂಬ ಸಾಫ್ಟ್ ಆಗುತ್ತೆ, ರಫ್ ಆಗಿದ್ರೂ ಕೂಡ ತುಂಬ ಸಾಫ್ಟ್ ಆಗುತ್ತೆ. ಇದನ್ನು ಬರೀ ಪಲ್ಪಿನ ಮಾತ್ರ ತೊಗೊಳ್ತಾ ಇದ್ದೀನಿ. ಸೈಡ್ ಸೈಡೆಲ್ಲ ಕಟ್ ಮಾಡಿಕೊಂಡು ನಾನು ಮುಳ್ಳೆಲ್ಲ ತೆಗೆದ್ಬಿಟ್ಟು ಸೆಂಟ್ರಲ್ಲಿರುವ ವೈಟ್ ಕಲರ್ನ ಮಾತ್ರ ತೊಗೊಳ್ತಾ ಇದ್ದೀನಿ. ಗ್ರೀನ್ ಕಲರ್ ಹಾಕ್ಕೊಂಡ್ರೆ ಕ ನಿಮಗೆ ತಲೆ ಕೆರ್ತಾ ಬರುತ್ತೆ, ಅದರಿಂದ ಸಿಪ್ಪೆ ತೆಗೆದ್ಬಿಡಬೇಕು. ಇದನ್ನು ನೀವು ಯೂಸ್ ಮಾಡುವಾಗ ಫಸ್ಟು ತೊಳೆದು ಬಿಟ್ಟೆ ಮಾಡಬೇಕು, ಇಲ್ಲ ಅಂದರೆ ಅದರಲ್ಲಿ ಗ್ರೀನ್ ಆಗಿರುವ ಒಂದು ಹಾಲು ಇರುತ್ತೆ, ಆ ಹಾಲು ಹಾಕ್ಕೊಂಡ್ರೆ ನಿಮಗೆ ತಲೆ ಇಚ್ಚಿಗಂತ ಆಗುತ್ತೆ. ಈ ಪಲ್ಪಿನ ಮಾತ್ರ ನಾನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಮಾಡ್ಕೊಳ್ಳೋದ್ರಿಂದ ಕೂದಲು ತುಂಬ ಸಾಫ್ಟ್ ಆಗುತ್ತೆ ಮತ್ತು ಹೇರ್ ಫಾಲ್ ಕೂಡ ಆಗಲ್ಲ, ಯಾವುದೇ ಸೈಡ್ ಎಫೆಕ್ಟು ಕೂಡ ಇಲ್ಲ ನೀವು ಈ ಥರ ಮಾಡ್ಕೊಳ್ಳೋದ್ರಿಂದ. ಇದು ದಾಸವಾಳದ ಎಲೆ, ದಾಸವಾಳ ಎಲೆ ಹಾಕ್ಕೊಳ್ಳೋದ್ರಿಂದ ನಿಮಗೆ ಹೇರ್ ಫಾಲ್ ಆಗಲ್ಲ. ದಾಸವಾಳ ಹಾಕ್ಕೊಂಡ್ರೆ ನಿಮಗೆ ಕೂದಲು ಬೆಳೆಯೋದಲ್ಲದೆ ನಿಮಗೆ ಕೂದಲು ಯಾವಾಗಲೂ ತಂಪಾಗಿ ಇರೋಕ್ಕೂ ಸಹಾಯ ಮಾಡುತ್ತೆ. ಇದರಲ್ಲಿ ಜಾಸ್ತಿಯಾಗಿ ಕ್ಯಾಲ್ಸಿಯಂ ಮತ್ತು ರಂಜಕ ಮತ್ತು ಕಬ್ಬಿಣದ ಅಂಶಗಳು ಜಾಸ್ತಿ ಇರುತ್ತೆ. ಅದರಿಂದ ಆದಷ್ಟು ನೀವು ಕೆಂಪು ದಾಸವಾಳದ ಎಲೆ ಇಲ್ಲ ಪಿಂಕ್ ದಾಸವಾಳದ ಎಲೆ ಯೂಸ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಇದು ಒಂದು ಹೇರ್ ಪ್ಯಾಕ್ ರೀತಿ ಕೂಡ ವರ್ಕ್ ಆಗುತ್ತೆ ದಾಸವಾಳದ ಎಲೆ. ಈ ಟೈಮಲ್ಲಿ ಸಮ್ಮರಲ್ಲಿ ಈ ಥರ ಎಲ್ಲ ನೀವು ಮಾಡಿ ಹಾಕ್ಕೊಂಡ್ರೆ ಕೂದಲಂತೂ ತುಂಬ ಚೆನ್ನಾಗಿರುತ್ತೆ, ಹೇರ್ ಫಾಲ್ ಆಗಲ್ಲ ಮತ್ತು ಡ್ರೈ ಆಗಲ್ಲ.
ನೋಡಿ, ಇವಾಗ ನಾನು ಅದನ್ನ ಮಿಕ್ಸಿ ಮಾಡ್ಕೊಂಡು ಆಗಿದೆ. ಇವಾಗ ಕುದೀತಾ ಇದೆ ನೋಡಿ, ಈ ಥರ ಗಟ್ಟಿ ಆಗಬೇಕು. ಅರ್ಧ ಒಂದು ಗ್ಲಾಸು ನೀರು ಅರ್ಧ ಗ್ಲಾಸ್ ಆಗಿದೆ. ಇವಾಗ ಇದಕ್ಕೆ ನಾನು ಕಾಫಿ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಕಾಫಿ ಕುಡಿಯೋಕ್ಕೆ ರುಚಿ ಕೊಡೋದಲ್ಲದೆ ಕೂದಲಿನ ಬೆಳವಣಿಗೆ ಕೂಡ ಹೆಚ್ಚಾಗುತ್ತೆ. ಕೂದಲು ಉದ್ದ ಮತ್ತು ದಪ್ಪವಾಗಿ ಬೆಳೆಯಲು ಕೂಡ ಕಾಫಿ ಪೌಡರ್ ಸಹಾಯ ಮಾಡುತ್ತೆ ಮತ್ತು ಕಪ್ಪಾಗಲು ಕೂಡ ಸಹಾಯವಾಗುತ್ತೆ. ಆದ್ದರಿಂದ ನಾನು ಒಂದು ಪ್ಯಾಕೆಟು ಬ್ರೂ ಕಾಫಿ ಪುಡಿನ ಹಾಕ್ಕೊಂಡಿದ್ದೀನಿ. ನೋಡ್ಬೋದು, ಈ ಲಿಕ್ವಿಡ್ನ ನೀವು ಹಾಗೇ ಕೂದಲಿಗೆ ಅಪ್ಲೈ ಮಾಡ್ಬೋದು. ಈ ಅಪ್ಲೈ ಮಾಡಿಬಿಟ್ಟು ನೀವು ಹಾಗೆ ನೀರಲ್ಲಿ ವಾಶ್ ಮಾಡಿಕೊಂಡ್ರೆ ಕೂದಲು ಹೇರ್ ಫಾಲ್ ಆಗೋದು ಕೂಡ ಕಂಟ್ರೋಲ್ ಆಗುತ್ತೆ. ನೋಡಿ, ಇವಾಗ ಫಿಲ್ಟರ್ ಮಾಡ್ಕೊಂಡಿದ್ದೀನಿ. ಇದು ಒಂದು ತಿಕ್ಕಾಗಿರುತ್ತೆ, ಯಾಕೆಂದರೆ ನಾವು ಫ್ಲ್ಯಾಕ್ಸ್ ಸೀಡೆಲ್ಲ ಹಾಕ್ಕೊಂಡಿದ್ದೀವಲ್ಲ, ಅದರಿಂದ ಒಳ್ಳೆ ಒಂದು ಹೇರ್ ಲಿಕ್ವಿಡ್ ಅಂತಲೇ ಹೇಳ್ಬೋದು. ಇವಾಗ ನಾನು ಇಂಡಿಗೋ ಪೌಡ್ರ್ ತೊಗೊಳ್ತಾ ಇದ್ದೀನಿ. ಇಂಡಿಗೋ ಪೌಡ್ರನ್ನ ಹಾಕ್ಕೊಂಡ್ರೆ ಈ ಲಿಕ್ವಿಡ್ ಜೊತೆ ನೀವು ಮಿಕ್ಸ್ ಮಾಡಿ ಹಾಕ್ಕೊಂಡ್ರೆ ಕೂದಲು ಕಪ್ಪಾಗುತ್ತೆ. ಆದ್ದರಿಂದ ನಾನು ಇಂಡಿಗೋ ಪೌಡ್ರನ್ನ ಎರಡು ಟೇಬಲ್ ಸ್ಪೂನಷ್ಟು ಇಂಡಿಗೋ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ನೀವು ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕೋಬೋದು, ನಿಮಗೆ ಕೂದಲು ಯಾವ ಥರ ಇರುತ್ತೋ ಆ ಥರ ಹಾಕ್ಕೊಳ್ಳಿ. ಇವಾಗ ಅದಕ್ಕೇ ನಾನು ಒಂದು ದೊಡ್ಡ ಸ್ಪೂನಲ್ಲಿ ಮೆಹಂದಿ ಪುಡಿನ ತೊಗೊಂಡಿದ್ದೀನಿ. ಮೆಹಂದಿ ಪುಡಿ ನಾನು ಸೇಮ್ ಕ್ವಾಂಟಿಟಿಯಷ್ಟು ತೊಗೊಂಡಿದ್ದೀನಿ. ಇಲ್ಲ ನೀವು ಮೆಹಂದಿ ಜಾಸ್ತಿ ಮಾಡಿ ಇಂಡಿಗೋ ಪೌಡ್ರನ್ನ ಕೂಡ ಕಡಿಮೆ ಮಾಡ್ಕೋಬೋದು, ನಿಮಗೆ ಆಗಲ್ಲ ಅನ್ನೋರು. ಇವಾಗ ನಾನು ಏನು ರೆಡಿ ಮಾಡ್ಕೊಂಡಿದ್ದೀನಲ್ಲ, ಫಸ್ಟೇ ಮಿಕ್ಸಿ ಮಾಡಿಟ್ಕೊಂಡಿದ್ದೀನಿ. ಅಲೋವೆರಾ ಮತ್ತು ದಾಸವಾಳದ ಎಲೆಯನ್ನು ಮಿಕ್ಸಿ ಮಾಡಿಟ್ಕೊಂಡು ಪೇಸ್ಟ್ ಮಾಡಿಟ್ಕೊಂಡಿದ್ದೀನಲ್ಲ, ಅದನ್ನು ನಾನು ಈ ಪುಡಿಗೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ಹಾಕ್ಕೊಂಡು ನಾನೇನು ಲಿಕ್ವಿಡ್ ರೆಡಿ ಮಾಡ್ಕೊಂಡಿದ್ದೀನಲ್ಲ ಅದನ್ನು ಹಾಕಿಬಿಟ್ಟು ಮೆಹಂದಿ ಮತ್ತು ಇಂಡಿಗೋ ಪೌಡ್ರ್ ಜೊತೆಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಗಂಟಾಗುತ್ತೆ, ಆದಷ್ಟು ಕೇರ್ಫುಲ್ಲಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಒಂದು ಫೋರ್ಕಿಂದ ಮಿಕ್ಸ್ ಮಾಡ್ಕೊಳ್ಳಿ, ಆವಾಗ ನೀಟಾಗಿ ಮಿಕ್ಸ್ ಆಗುತ್ತೆ. ಸ್ಪೂನಲ್ಲಿ ಚೆನ್ನಾಗಿ ಮಿಕ್ಸ್ ಆಗಲ್ಲ. ನೋಡಿ, ಇವಾಗ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ನೀರು ಇನ್ನೂ ಸಾಕಾಗಿಲ್ಲ ಅಂದರೆ ನಾವು ಏನು ಕುದಿಸ್ಕೊಂಡಿದ್ವಲ್ಲ ಅದಕ್ಕೇ ಸ್ವಲ್ಪ ನೀರು ಹಾಕ್ಕೊಂಡು ಮತ್ತೆ ಫಿಲ್ಟ್ರ್ ಮಾಡಿ ಹಾಕ್ಕೊಳ್ಳಿ. ಮತ್ತು ಅದಕ್ಕೆ ನಾನು ಸ್ವಲ್ಪ ನೀರು ಹಾಕಿಬಿಟ್ಟು ನೋಡಿ ಇದನ್ನು ಫಿಲ್ಟರ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಕಲರ್ ಆಗುತ್ತೆ, ಕೂದಲು ಬ್ಲ್ಯಾಕ್ ಆಗುತ್ತೆ. ನಿಮಗೆ ವಾರಕ್ಕೆ ಒಂದ್ಸರಿ ಥರ ಮಾಡ್ತಾ ಬನ್ನಿ, ನಿಮ್ಮ ಕೂದಲು ಯಾವಾಗಲೂ ಕಪ್ಪಾಗೇ ಇರುತ್ತೆ ಮತ್ತು ಕೂದಲು ಸಾಫ್ಟ್ ಆಗುತ್ತೆ, ಉದ್ದ ಕೂಡ ಬೆಳೆಯುತ್ತೆ ಕೂದಲು. ಕೂದಲು ಉದುರೋದು ಕೂಡ ಇಲ್ಲ, ಹೇರ್ ಫಾಲ್ ಕೂಡ ಕಂಟ್ರೋಲ್ ಆಗುತ್ತೆ ಮತ್ತು ಡ್ಯಾಂಡ್ರಫು ಕೂಡ ಕಂಟ್ರೋಲ್ ಆಗುತ್ತೆ. ಈ ಥರ ಮಾಡಿಕೊಂಡು ಹಾಕ್ಕೊಂಡ್ರೆ ನಾವು ಬೇರೆ ಎಲ್ಲ ಯೂಸ್ ಮಾಡೋದ್ರಿಂದ, ಬೇರೆ ನಾವು ಅಂಗಡಿಯಲ್ಲಿ ಸಿಗುತ್ತವಲ್ಲ ಕೆಮಿಕಲ್ಲೆಲ್ಲ ಯೂಸ್ ಮಾಡೋದಕ್ಕಿಂತ ಈ ಥರ ಹೇರ್ ಪ್ಯಾಕ್ ರೆಡಿ ಮಾಡ್ಕೊಂಡು ಹಾಕ್ಕೊಂಡ್ರೆ ನಿಮ್ಮ ಕೂದಲು ತುಂಬ ಚೆನ್ನಾಗಿ ಬೆಳೆಯುತ್ತೆ, ಸಾಫ್ಟಾಗಿರುತ್ತೆ. ಇದನ್ನು ಕಲಿಸ್ಬಿಟ್ಟು ನಾನು ಒಂದು ಇಪ್ಪತ್ತು ನಿಮಿಷ ಹಾಗೆ ಇಟ್ಕೊಳ್ತಾ ಇದ್ದೀನಿ. ಇಪ್ಪತ್ತು ನಿಮಿಷ ಆದಮೇಲೆ ನಾನು ಕೂದಲಿಗೆ ಅಪ್ಲೈ ಮಾಡಿಕೊಂಡು ಇದನ್ನು ಒಂದು ಎರಡು ಗಂಟೆ ಬಿಟ್ಬಿಟ್ಟು ಬರೀ ನೀರಲ್ಲಿ ತೊಳ್ಕೊಳ್ತಾ ಇದ್ದೀನಿ. ನೋಡಿ, ನಾನು ಇಪ್ಪತ್ತು ನಿಮಿಷ ಆದಮೇಲೆ ತೋರಿಸ್ತೀನಿ.
ಅದು ಕಲರ್ ನಿಮಗೆ ಇಪ್ಪತ್ತು ನಿಮಿಷ ಎಲ್ಲ ಒನ್ ಅವರ್ ಬಿಟ್ಟು ಕೂಡ ಯೂಸ್ ಮಾಡ್ಬೋದು. ಒಳ್ಳೆಯ ಒಂದು ಚೆನ್ನಾಗಿ ಕಲರ್ ಬರುತ್ತೆ. ನೋಡಿ, ನಾನು ಈ ಥರ ಕೂದಲಿಗೆ ಅಪ್ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಬಿಳಿ ಕೂದಲಿಗೆ ಅಂತಲೇ ಅಲ್ಲ, ನಾರ್ಮಲಾಗಿರುವ ಕೂದಲು ಕೂಡ ಹಾಕೋಬೋದು, ಏನು ತೊಂದರೆ ಇಲ್ಲ, ಕೂದಲು ಚೆನ್ನಾಗಾಗುತ್ತೆ. ನೋಡಿ, ಇದನ್ನ ಒಂದೆರಡು ಗಂಟೆ ಬಿಟ್ಟು ಬರೀ ನೀರಲ್ಲಿ ತೊಳ್ಕೊಳ್ತಾ ಇದ್ದೀನಿ. ಬಿಳಿ ಕೂದಲಿರೋರು ಕೂಡ ಹಾಕೋಬೋದು, ನಾರ್ಮಲಾಗಿ ಮಕ್ಕಳು ಒಂದು ಹನ್ನೆರಡು ವರ್ಷದ ಮೇಲೆ ಇರೋ ಮಕ್ಕಳು ಕೂಡ ಯೂಸ್ ಮಾಡ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. Thank you.